ನಾವು ಸಕ್ಕರೆಯನ್ನು ತೆಗೆದುಹಾಕುವ ಬಗ್ಗೆ ಮಾತನಾಡುವಾಗ ಮಾರುಕಟ್ಟೆಯಲ್ಲಿ ನಮಗೆ ಮೂರು ವಸ್ತುಗಳು ಹೆಚ್ಚಾಗಿ ಕಾಣಿಸುತ್ತವೆ. ಒಂದು ನಮ್ಮ ಹಳೆ ಬಿಳಿ ಸಕ್ಕರೆ, ಎರಡನೆಯದು ಬೆಲ್ಲ, ಇದನ್ನು ಇಂಗ್ಲಿಷ್ನಲ್ಲಿ ಜಾಗರಿ ಎನ್ನುತ್ತಾರೆ ಮತ್ತು ಇದರ ಬಗ್ಗೆ ನಮ್ಮ ಹಿರಿಯರು ಯಾವಾಗಲೂ ಇದು ತುಂಬಾ ಪ್ರಯೋಜನಕಾರಿ ಎಂದು ಹೇಳುತ್ತಾರೆ. ಮತ್ತು ಮೂರನೆಯ ವಸ್ತು ಜೇನುತುಪ್ಪ, ಅಂದರೆ ಹನಿ. ಇದನ್ನು ಪ್ರಕೃತಿಯ ವರದಾನ ಮತ್ತು ಔಷಧಿ ಎಂದು ಪರಿಗಣಿಸಲಾಗುತ್ತದೆ. ಈಗ ಗೊಂದಲ ಏನೆಂದರೆ, ಈ ಮೂರರಲ್ಲಿ ಯಾವುದು ಉತ್ತಮ? ಬೆಲ್ಲ ಮತ್ತು ಜೇನುತುಪ್ಪವನ್ನು ತಿನ್ನುವುದು ಸಂಪೂರ್ಣವಾಗಿ ಹೆಲ್ದಿ ಅಂದರೆ ಆರೋಗ್ಯಕರವೇ? ನಾವು ಇವುಗಳನ್ನು ಎಷ್ಟು ಬೇಕಾದರೂ ಅಷ್ಟು ತಿನ್ನಬಹುದೇ? ಇವು ಸಕ್ಕರೆಗೆ ಸರಿಯಾದ ಪರ್ಯಾಯವೇ? ಹಾಗಾದರೆ ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ನಾವು ಇದೇ ಮೂರು ವಸ್ತುಗಳ ಅಂದರೆ ಬಿಳಿ ಸಕ್ಕರೆ, ಬೆಲ್ಲ ಮತ್ತು ಜೇನುತುಪ್ಪದ ಒಂದು ಸಂಪೂರ್ಣ ಪೋಸ್ಟ್ ಮಾರ್ಟಮ್ ಮಾಡಲಿದ್ದೇವೆ. ನಾವು ವಿಜ್ಞಾನ ಮತ್ತು ಆಯುರ್ವೇದ ಎರಡರ ದೃಷ್ಟಿಯಿಂದಲೂ ನೋಡೋಣ. ಈ ಮೂರು ವಸ್ತುಗಳು ಯಾವುವು, ಅವು ಹೇಗೆ ತಯಾರಾಗುತ್ತವೆ, ಅವುಗಳಲ್ಲಿ ಏನಿರುತ್ತದೆ ಮತ್ತು ನಮ್ಮ ಶರೀರದ ಮೇಲೆ ಅವುಗಳ ಪರಿಣಾಮವೇನು ಎಂದು. ಮತ್ತು ನಾನು ನಿಮಗೆ ವಿಡಿಯೋದ ಕೊನೆಯಲ್ಲಿ ಯಾವುದೇ ಗೊಂದಲವಿಲ್ಲದೆ ಸ್ಪಷ್ಟವಾಗಿ ಹೇಳುತ್ತೇನೆ, ನೀವು ನಿಮ್ಮ ಅಡುಗೆ ಮನೆಯಲ್ಲಿ ಯಾವುದನ್ನು ಇಡಬೇಕು, ಯಾವುದನ್ನು ಹೊರಗೆ ಎಸೆಯಬೇಕು ಮತ್ತು ಯಾವುದನ್ನು ಯಾವಾಗ, ಹೇಗೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಎಂದು. ಹಾಗಾದರೆ ಬನ್ನಿ, ಈ ಸಿಹಿ ಒಗಟನ್ನು ಬಿಡಿಸಲು ಪ್ರಾರಂಭಿಸೋಣ. ಮೊದಲಿಗೆ ನಮ್ಮ ವಿಲನ್ ಬಗ್ಗೆ ಮಾತನಾಡೋಣ, ಅಂದರೆ ಬಿಳಿ ಸಕ್ಕರೆ. ಸ್ನೇಹಿತರೆ, ಈ ಬಿಳಿ ಹರಳಿನ ಸಕ್ಕರೆಯನ್ನು ನಾವು ನಮ್ಮ ಚಹಾ ಕಾಫಿಯಲ್ಲಿ ಹಾಕುತ್ತೇವಲ್ಲ, ಇದು ಕಬ್ಬಿನ ರಸದಿಂದಲೇ ತಯಾರಾಗುತ್ತದೆ. ಆದರೆ ಇದನ್ನು ಬಿಳಿ ಮತ್ತು ಹರಳು ಮಾಡಲು ಬಳಸುವ ವಿಧಾನ ಇದೆಯಲ್ಲ, ಅದು ತುಂಬಾ ಅಪಾಯಕಾರಿ. ಕಬ್ಬಿನ ರಸವನ್ನು ಫ್ಯಾಕ್ಟರಿಗೆ ಕೊಂಡೊಯ್ದು ಅದನ್ನು ಹಲವು ಹಂತಗಳಲ್ಲಿ ತೀವ್ರವಾದ ತಾಪಮಾನದಲ್ಲಿ ಕುದಿಸಲಾಗುತ್ತದೆ ಮತ್ತು ಸಲ್ಫರ್ ಡೈಆಕ್ಸೈಡ್, ಫಾಸ್ಫೋರಿಕ್ ಆಸಿಡ್ ಮತ್ತು ಬ್ಲೀಚಿಂಗ್ ಏಜೆಂಟ್ಗಳಂತಹ ಹಲವು ಬಗೆಯ ಕೆಮಿಕಲ್ಸ್ಗಳಿಂದ ಅಂದರೆ ರಾಸಾಯನಿಕಗಳಿಂದ ಸ್ವಚ್ಛಗೊಳಿಸಲಾಗುತ್ತದೆ. ಈ ಸಂಪೂರ್ಣ ಪ್ರಕ್ರಿಯೆಯ ಪರಿಣಾಮವೇನು? ಕಬ್ಬಿನ ರಸದಲ್ಲಿದ್ದ ಸ್ವಲ್ಪ ಮಟ್ಟಿನ ನೈಸರ್ಗಿಕ ಮಿನರಲ್ಸ್, ಖನಿಜಗಳು ಅಥವಾ ಪೋಷಕಾಂಶಗಳು ಎಲ್ಲವೂ ನಾಶವಾಗುತ್ತವೆ ಮತ್ತು ನಮ್ಮ ಕೈಗೆ ಉಳಿಯುವುದು ಕೇವಲ ಖಾಲಿ ಕ್ಯಾಲರಿಗಳು ಅಷ್ಟೇ. ಹೌದು, ಸಕ್ಕರೆಯಲ್ಲಿ ಸಿಹಿಯನ್ನು ಹೊರತುಪಡಿಸಿ, ಕ್ಯಾಲರಿಗಳನ್ನು ಹೊರತುಪಡಿಸಿ ನಿಮ್ಮ ಶರೀರಕ್ಕೆ ನೀಡಲು ಶೂನ್ಯ, ಸಂಪೂರ್ಣವಾಗಿ ಶೂನ್ಯ ಪೋಷಣೆ ಇರುತ್ತದೆ. ವಿಟಮಿನ್ ಇಲ್ಲ, ಮಿನರಲ್ ಇಲ್ಲ, ಫೈಬರ್ ಇಲ್ಲ. ನೀವು ಈ ಸಕ್ಕರೆಯನ್ನು ತಿಂದಾಗ ಇದು ನಿಮ್ಮ ರಕ್ತವನ್ನು ಮಿಂಚಿನ ವೇಗದಲ್ಲಿ ತಲುಪುತ್ತದೆ. ನಿಮ್ಮ ರಕ್ತದ ಸಕ್ಕರೆ ಮಟ್ಟ ಒಮ್ಮೆಗೆ ಶೂಟ್ ಆಗುತ್ತದೆ. ನಿಮ್ಮ ಶರೀರಕ್ಕೆ ಎಮರ್ಜೆನ್ಸಿ ಬಂದಿದೆ ಎನಿಸುತ್ತದೆ ಮತ್ತು ಅದನ್ನು ನಿಭಾಯಿಸಲು ನಿಮ್ಮ ಪ್ಯಾಂಕ್ರಿಯಾಸ್ ಬಹಳಷ್ಟು ಇನ್ಸುಲಿನ್ ಹಾರ್ಮೋನ್ ಅನ್ನು ಬಿಡುಗಡೆ ಮಾಡುತ್ತದೆ. ಈ ಇನ್ಸುಲಿನ್ ಆ ಎಲ್ಲ ಸಕ್ಕರೆಯನ್ನು ಬೇಗ ಬೇಗನೆ ವಿಲೇವಾರಿ ಮಾಡುತ್ತದೆ ಮತ್ತು ಹೆಚ್ಚಿನನ್ನು ಫ್ಯಾಟ್ ಅಂದರೆ ಕೊಬ್ಬನ್ನಾಗಿ ಪರಿವರ್ತಿಸಿ ನಿಮ್ಮ ಹೊಟ್ಟೆ ಮತ್ತು ಸೊಂಟದ ಸುತ್ತಲೂ ಸಂಗ್ರಹಿಸುತ್ತದೆ. ಮತ್ತು ಈ ಸಕ್ಕರೆಯ ಅಮಲು ಇಳಿದ ತಕ್ಷಣ ನಿಮ್ಮ ಶಕ್ತಿ ಕ್ರ್ಯಾಶ್ ಆಗುತ್ತದೆ, ಅಂದರೆ ಕುಸಿದು ಬೀಳುತ್ತದೆ ಮತ್ತು ನಿಮಗೆ ಮತ್ತೆ ಸಿಹಿ ತಿನ್ನಬೇಕೆಂಬ ಬಯಕೆ ಶುರುವಾಗುತ್ತದೆ. ಇದೊಂದು ವಿಷವರ್ತುಲ. ಮೇಲಾಗಿ ಇದು ಶರೀರದಲ್ಲಿ ಉರಿಯೂತ, ಇನ್ಫ್ಲಮೇಷನ್ ಉಂಟು ಮಾಡುತ್ತದೆ. ಇದು ಇಂದಿನ ಹೆಚ್ಚಿನ ರೋಗಗಳ ಮೂಲವಾಗಿದೆ.
ಆದ್ದರಿಂದ ಬಿಳಿ ಸಕ್ಕರೆಯ ತೀರ್ಮಾನ ಸ್ಪಷ್ಟವಾಗಿದೆ. ಇದು ಫುಡ್ ಅಲ್ಲ, ಇದೊಂದು ಕೆಮಿಕಲ್. ಇದನ್ನು ಇಂದು ಈಗಲೇ ನಿಮ್ಮ ಅಡುಗಮನೆಯಿಂದ ಹೊರಹಾಕಿ. ಈಗ ಎರಡನೇ ಆಟಗಾರನ ಬಳಿ ಬರೋಣ, ಬೆಲ್ಲ, ಜಾಗರಿ. ಸ್ನೇಹಿತರೆ, ಬೆಲ್ಲವನ್ನು ನಾವು ದೇಸಿ ಸಕ್ಕರೆ ಅಥವಾ ಸಾಂಪ್ರದಾಯಿಕ ಸಿಹಿ ಎಂದು ಕರೆಯಬಹುದು. ಇದು ಕೂಡ ಕಬ್ಬಿನ ರಸದಿಂದಲೇ ತಯಾರಾಗುತ್ತದೆ. ಆದರೆ ಇದನ್ನು ತಯಾರಿಸುವ ವಿಧಾನ ಬಹಳ ಸರಳ ಮತ್ತು ನೈಸರ್ಗಿಕವಾಗಿದೆ. ಕಬ್ಬಿನ ರಸವನ್ನು ದೊಡ್ಡ ದೊಡ್ಡ ಬಾಣಲೆಗಳಲ್ಲಿ ಕೇವಲ ಕುದಿಸಲಾಗುತ್ತದೆ, ಗಟ್ಟಿ ಮಾಡಲಾಗುತ್ತದೆ ಮತ್ತು ನಂತರ ತಣ್ಣಗೆ ಮಾಡಿ ಅಚ್ಚು ಹಾಕಲಾಗುತ್ತದೆ. ಇದರಲ್ಲಿ ಯಾವುದೇ ಅಪಾಯಕಾರಿ ಕೆಮಿಕಲ್ ಅಥವಾ ಬ್ಲೀಚಿಂಗ್ ಇರುವುದಿಲ್ಲ. ಈ ಪ್ರಕ್ರಿಯೆಯಿಂದಾಗಿ ಬೆಲ್ಲದಲ್ಲಿ ಸಿಹಿಯಂತೂ ಇರ್ತದೆ, ಏಕೆಂದರೆ ಇದರಲ್ಲಿಯೂ ಸುಕ್ರೋಸ್ ಇರುತ್ತದೆ. ಆದರೆ ಅದರ ಜೊತೆಗೆ ಕಬ್ಬಿನ ರಸದಲ್ಲಿದ್ದ ನೈಸರ್ಗಿಕ ಮಿನರಲ್ಸ್ ಮತ್ತು ವಿಟಮಿನ್ಗಳು ಇದರಲ್ಲಿ ಉಳಿದುಕೊಂಡಿರುತ್ತವೆ. ಹೌದು, ಬೆಲ್ಲ ಕೇವಲ ಖಾಲಿ ಕ್ಯಾಲೋರಿ ಅಲ್ಲ. ಇದರಲ್ಲಿ ನಿಮಗೆ ಒಳ್ಳೆಯ ಪ್ರಮಾಣದಲ್ಲಿ ಐರನ್ ಅಂದರೆ ಕಬ್ಬಿಣದಂಶ ಸಿಗುತ್ತದೆ. ಇದು ರಕ್ತಹೀನತೆಯನ್ನು ದೂರ ಮಾಡುತ್ತದೆ. ಇದರಲ್ಲಿ ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಇರುತ್ತದೆ. ಇದು ನಿಮ್ಮ ರಕ್ತದೊತ್ತಡ ಮತ್ತು ಹೃದಯಕ್ಕೆ ಒಳ್ಳೆಯದು. ಇದರಲ್ಲಿ ಹಲವು ಬಗೆಯ ಆಂಟಿಆಕ್ಸಿಡೆಂಟ್ಸ್ಗಳು ಇರ್ತವೆ. ನಮ್ಮ ಆಯುರ್ವೇದವಂತೂ ಸಾವಿರಾರು ವರ್ಷಗಳಿಂದ ಬೆಲ್ಲದ ಗುಣಗಾನ ಮಾಡುತ್ತಿದೆ. ಆಯುರ್ವೇದದ ಪ್ರಕಾರ ಬೆಲ್ಲದ ಗುಣ ಬಿಸಿಯಾಗಿರುತ್ತದೆ. ಅದಕ್ಕಾಗಿಯೇ ಇದನ್ನು ಹೆಚ್ಚಾಗಿ ಚಳಿಗಾಲದಲ್ಲಿ ತಿನ್ನಲಾಗುತ್ತದೆ. ಇದು ನಿಮ್ಮ ಜೀರ್ಣಕ್ರಿಯೆ ಅಂದರೆ ಡೈಜೆಷನ್ಗೆ ಅಮೃತಕ್ಕೆ ಸಮಾನ. ನೀವು ನೋಡಿರಬಹುದು, ಹಳೆಯ ಕಾಲದಲ್ಲಿ ಜನರು ಊಟದ ನಂತರ ಸಿಹಿ ತಿಂಡಿ ಅಲ್ಲ, ಬದಲಾಗಿ ಚಿಕ್ಕ ತುಂಡು ಬೆಲ್ಲವನ್ನು ತಿನ್ನುತ್ತಿದ್ದರು. ಏಕೆಂದರೆ ಬೆಲ್ಲವು ನಿಮ್ಮ ಹೊಟ್ಟೆಗೆ ಹೋಗಿ ಜೀರ್ಣಕಾರಿ ರಸಗಳನ್ನು, ಡೈಜೆಸ್ಟಿವ್ ಎನ್ಸೈಮ್ಸ್, ಸಕ್ರಿಯಗೊಳಿಸುತ್ತದೆ. ಇದರಿಂದ ಆಹಾರ ಸುಲಭವಾಗಿ ಜೀರ್ಣವಾಗುತ್ತದೆ. ಇದು ಮಲಬದ್ಧತೆಯನ್ನು ನಿವಾರಿಸುತ್ತದೆ ಮತ್ತು ಹೊಟ್ಟೆಯನ್ನು ಸ್ವಚ್ಛಗೊಳಿಸುತ್ತದೆ. ಇದನ್ನು ರಕ್ತ ಶುದ್ಧೀಕಾರಕ, ಬ್ಲಡ್ ಪ್ಯೂರಿಫೈಯರ್ ಎಂದು ಪರಿಗಣಿಸಲಾಗಿದೆ. ಹಾಗಾದರೆ ಇದರರ್ಥ ಬೆಲ್ಲ ಒಂದು ಹೆಲ್ತ್ ಫುಡ್ ಮತ್ತು ಇದನ್ನು ಚಮಚಗಟ್ಟಲೆ ತಿನ್ನಬಹುದೇ? ಇಲ್ಲ ಸ್ನೇಹಿತರೆ, ಇಲ್ಲೇ ಜನರು ತಪ್ಪು ಮಾಡುವುದು. ಈ ಮಾತನ್ನು ಗಟ್ಟಿ ಮಾಡಿಕೊಳ್ಳಿ. ಬೆಲ್ಲ ಸಕ್ಕರೆಯ ಉತ್ತಮ ಪರ್ಯಾಯ ಹೌದು, ಆದರೆ ಇದು ಹೆಲ್ತ್ ಫುಡ್ ಅಲ್ಲ. ಇದರಲ್ಲಿ ಪೋಷಕಾಂಶಗಳು ಖಂಡಿತ ಇವೆ, ಆದರೆ ಕೊನೆಗೆ ಇದು ಕೂಡ ಸಕ್ಕರೆಯೇ. ಇದರ ಗ್ಲೈಸೆಮಿಕ್ ಇಂಡೆಕ್ಸ್ ಅಂದರೆ ರಕ್ತದಲ್ಲಿ ಸಕ್ಕರೆಯನ್ನು ಹೆಚ್ಚಿಸುವ ವೇಗ ಸಕ್ಕರೆಗಿಂತ ಸ್ವಲ್ಪ ಕಡಿಮೆ, ಆದರೆ ಆದರೂ ಹೆಚ್ಚೇ ಇದೆ. ನೀವು ಡಯಾಬೆಟಿಕ್, ಸಕ್ಕರೆ ಕಾಯಿಲೆಯ ರೋಗಿಯಾಗಿದ್ದರೆ ಬೆಲ್ಲ ಕೂಡ ನಿಮಗೆ ಸಕ್ಕರೆಯಷ್ಟೇ ಹಾನಿಕಾರಕವಾಗಬಹುದು. ಹೌದು, ನೀವು ಒಬ್ಬ ಆರೋಗ್ಯವಂತ ವ್ಯಕ್ತಿಯಾಗಿದ್ದರೆ ಬಿಳಿ ಸಕ್ಕರೆಯ ಬದಲು ಬೆಲ್ಲವನ್ನು ಬಳಸುವುದು ಒಂದು ದೊಡ್ಡ ಅಪ್ಗ್ರೇಡ್ ಆಗಿದೆ. ನೀವು ನಿಮ್ಮ ಅಡುಗೆ ಮನೆಯಿಂದ ಸಕ್ಕರೆಯನ್ನು ತೆಗೆದು ಅದರ ಜಾಗದಲ್ಲಿ ಬೆಲ್ಲದ ಪುಡಿ ಅಥವಾ ದೇಸಿ ಬೆಲ್ಲವನ್ನು ಇಡಬಹುದು. ಇದು ಒಂದು ಬುದ್ಧಿವಂತಿಕೆಯ ನಿರ್ಧಾರ.
ಈಗ ನಮ್ಮ ಮೂರನೇ ಮತ್ತು ಅತ್ಯಂತ ಆಸಕ್ತಿದಾಯಕ ಆಟಗಾರನ ಬಳಿ ಬರೋಣ, ಜೇನುತುಪ್ಪ, ಹನಿ. ಸ್ನೇಹಿತರೆ, ಜೇನುತುಪ್ಪ ಇವೆರಡರಕ್ಕಿಂತ ಸಂಪೂರ್ಣವಾಗಿ ಭಿನ್ನ. ಇದು ಕಬ್ಬಿನಿಂದ ತಯಾರಾಗುವುದಿಲ್ಲ. ಇದನ್ನು ಜೇನುನೊಣಗಳು ಹೂವಿನ ರಸದಿಂದ, ನೆಕ್ಟಾರ್ ತಯಾರಿಸುತ್ತವೆ. ಇದು ಪ್ರಕೃತಿಯ ಒಂದು ಅಮೂಲ್ಯ ಕೊಡುಗೆ. ಜೇನುತುಪ್ಪದಲ್ಲಿ ಮುಖ್ಯವಾಗಿ ಫ್ರುಕ್ಟೋಸ್ ಮತ್ತು ಗ್ಲೂಕೋಸ್ ಇರುತ್ತವೆ. ಆದರೆ ಇದರಲ್ಲಿ ಇದರಿಲ್ಲುವ ವಸ್ತುಗಳು ಇದನ್ನು ಮದ್ದು ಅಥವಾ ಔಷಧಿಯನ್ನಾಗಿ ಮಾಡುತ್ತವೆ. ಜೇನುತುಪ್ಪದಲ್ಲಿ ಭರಪೂರ ಆಂಟಿಆಕ್ಸಿಡೆಂಟ್ಸ್ಗಳು ಇರುತ್ತವೆ. ಇವು ನಿಮ್ಮ ಶರೀರಕ್ಕೆ ರೋಗಗಳ ವಿರುದ್ಧ ಹೋರಾಡುವ ಶಕ್ತಿಯನ್ನು ಕೊಡುತ್ತವೆ. ಇದರಲ್ಲಿ ಎನ್ಸೈಮ್ಗಳು ಇರುತ್ತವೆ. ಇವು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತವೆ. ಇದರಲ್ಲಿ ಆಂಟಿಬ್ಯಾಕ್ಟೀರಿಯಲ್ ಮತ್ತು ಆಂಟಿಫಂಗಲ್ ಗುಣಗಳಿವೆ. ಅಂದರೆ ಇದು ಬ್ಯಾಕ್ಟೀರಿಯಾ ಮತ್ತು ಫಂಗಸ್ಗಳನ್ನು ಕೊಲ್ಲುತ್ತವೆ. ಆಯುರ್ವೇದದಲ್ಲಿ ಜೇನುತುಪ್ಪವನ್ನು ಯೋಗವಾಹಿ ಎಂದು ಕರೆಯಲಾಗುತ್ತದೆ. ಯೋಗವಾಹಿ ಅಂದರೆ ಜೊತೆಗೆ ಕೊಂಡೊಯ್ಯುವವನು. ಅಂದರೆ ಜೇನುತುಪ್ಪವನ್ನು ಯಾವುದೇ ಗಿಡಮೂಲಿಕೆ, ಉದಾಹರಣೆಗೆ ಶುಂಠಿ, ತುಳಸಿ ಅಥವಾ ಜ್ಯೇಷ್ಠಮಧು ಜೊತೆಗೆ ಬೆರೆಸಿದಾಗ ಇದು ಆ ಗಿಡಮೂಲಿಕೆಯ ಗುಣಗಳನ್ನು ಹೀರಿಕೊಂಡು ಶರೀರದ ಒಳಗೆ ಆಳದವರೆಗೆ ಕೊಂಡೊಯ್ಯುತ್ತದೆ. ಅದಕ್ಕಾಗಿಯೇ ಕೆಮ್ಮು ಶೀತದಲ್ಲಿ ಇದನ್ನು ಶುಂಠಿ ರಸದೊಂದಿಗೆ ನೀಡಲಾಗುತ್ತದೆ. ಇದು ನಿಮ್ಮ ಇಮ್ಯುನಿಟಿಯನ್ನು, ಅಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆದರೆ ಸ್ನೇಹಿತರೆ, ಜೇನುತುಪ್ಪದೊಂದಿಗೆ ಎರಡು ಬಹಳ ದೊಡ್ಡ ಎಚ್ಚರಿಕೆಗಳಿವೆ. ಇವನ್ನು ತೊಂಬತ್ತೊಂಬತ್ತು ಪ್ರತಿಶತ ಜನರಿಗೆ ತಿಳಿದಿರುವುದಿಲ್ಲ ಅಥವಾ ನಿರ್ಲಕ್ಷಿಸುತ್ತಾರೆ. ಮೊದಲನೇ ಎಚ್ಚರಿಕೆ, ಆಯುರ್ವೇದದ ಪ್ರಕಾರ ಜೇನುತುಪ್ಪವನ್ನು ಯಾವತ್ತೂ ಬಿಸಿ ಮಾಡಬಾರದು. ಹೌದು, ಯಾವತ್ತೂ. ಜೇನುತುಪ್ಪವನ್ನು ಬಿಸಿ ಮಾಡಿದಾಗ ಅದರೊಳಗಿನ ಅಣುಗಳು, ಮಾಲಿಕ್ಯೂಲ್ಸ್ ಬದಲಾಗುತ್ತವೆ ಮತ್ತು ಅದು ಒಂದು ವಿಷ, ಇದನ್ನು ಆಯುರ್ವೇದದಲ್ಲಿ ಆಮ ಎನ್ನುತ್ತಾರೆ, ಕ್ಕೆ ಸಮಾನವಾಗುತ್ತದೆ. ಇದು ಶರೀರದಲ್ಲಿ ಅಂಟಿಕೊಳ್ಳುತ್ತದೆ ಮತ್ತು ಪ್ರಯೋಜನದ ಬದಲು ಹಾನಿ ಮಾಡುತ್ತದೆ. ಈಗ ನೀವು ಹೇಳಬಹುದು, ನಾವು ಬೆಳಿಗ್ಗೆ ಬೆಳಿಗ್ಗೆ ಬಿಸಿ ನೀರಿಗೆ ನಿಂಬೆ ಜೇನುತುಪ್ಪ ಹಾಕಿ ಕುಡಿಯುತ್ತೇವಲ್ಲ. ಸ್ನೇಹಿತರೆ, ಕುದಿಯುವ ಬಿಸಿ ನೀರಿಗೆ ಜೇನುತುಪ್ಪ ಹಾಕುವುದು ಕೂಡ ಅದನ್ನು ಬಿಸಿ ಮಾಡಿದಂತೆಯೇ. ನೀವು ಜೇನುತುಪ್ಪವನ್ನು ನೀರಿನಲ್ಲಿ ತೆಗೆದುಕೊಳ್ಳುವುದೇ ಆದರೆ ನೀರನ್ನು ಉಗುರು ಬೆಚ್ಚಗೆ, ಲ್ಯೂಕ್ವಾರ್ಮ್ ಇಟ್ಟುಕೊಳ್ಳಿ. ಅಂದರೆ ನೀವು ಅದರಲ್ಲಿ ಸುಲಭವಾಗಿ ಬೆರಳು ಇಡಬಹುದಾದಷ್ಟು ತಣ್ಣಗೆ ಅಥವಾ ಸಾಮಾನ್ಯ ರೂಮ್ ಟೆಂಪರೇಚರ್ನಲ್ಲಿ ತೆಗೆದುಕೊಳ್ಳಿ. ಇದು ಜನರು ಜೇನುತುಪ್ಪದೊಂದಿಗೆ ಮಾಡುವ ಅತಿ ದೊಡ್ಡ ತಪ್ಪು. ಎರಡನೇ ಎಚ್ಚರಿಕೆ, ಜೇನುತುಪ್ಪ ಕೂಡ ಕೊನೆಗೆ ಸಕ್ಕರೆಯೇ. ಇದರಲ್ಲಿ ಕ್ಯಾಲರಿಗಳು ಬೆಲ್ಲ ಮತ್ತು ಸಕ್ಕರೆಗಿಂತಲೂ ಹೆಚ್ಚಿರುತ್ತವೆ. ಇದನ್ನು ಸಕ್ಕರೆಯ ಪರ್ಯಾಯ ಎಂದು ತಿಳಿದು ಚಹಾದಲ್ಲಿ, ಹಾಲಿನಲ್ಲಿ ಅಥವಾ ಸಿಹಿ ತಿಂಡಿಗಳಲ್ಲಿ ತುಂಬಿ ತುಂಬಿ ಬಳಸಬಾರದು. ಜೇನುತುಪ್ಪವನ್ನು ಔಷಧಿಯಂತೆ ಬಳಸಿ, ಸಕ್ಕರೆಯಂತೆ ಅಲ್ಲ. ದಿನಕ್ಕೆ ಒಂದು ಚಮಚ ನಿಮ್ಮ ಇಮ್ಯುನಿಟಿಗೆ ಸಾಕು. ಆದರೆ ಇದನ್ನು ಸಕ್ಕರೆಯ ಬದಲು ಪ್ರತಿಯೊಂದರಲ್ಲೂ ಹಾಕುವುದು ಸರಿಯಲ್ಲ. ಮತ್ತು ಇನ್ನೊಂದು ದೊಡ್ಡ ಸಮಸ್ಯೆ ಬೆರಕೆ. ಇಂದು ಮಾರುಕಟ್ಟೆಯಲ್ಲಿ ಸಿಗುವ ಹೆಚ್ಚಿನ ಜೇನುತುಪ್ಪ ಅಸಲಿಯಾಗಿರುವುದಿಲ್ಲ.
ಅದರಲ್ಲಿ ಸಕ್ಕರೆಯ ಪಾಕ ಅಥವಾ ಕಾರ್ನ್ ಸಿರಪ್ ಬೆರೆಸಿರುತ್ತಾರೆ. ಆದ್ದರಿಂದ ಯಾವಾಗಲೂ ನಂಬಿಕಸ್ಥ ಮೂಲದಿಂದಲೇ ಕಚ್ಚಾ, ರಾ ಮತ್ತು ಸಂಸ್ಕರಿಸದ ಅನ್ಪ್ರಾಸೆಸ್ಡ್ ಜೇನುತುಪ್ಪವನ್ನು ಖರೀದಿಸಿ. ಹಾಗಾದರೆ ಸ್ನೇಹಿತರೆ, ಈಗ ಅಂತಿಮ ತೀರ್ಮಾನಕ್ಕೆ ಬರೋಣ. ಸಕ್ಕರೆ, ಬೆಲ್ಲ ಮತ್ತು ಜೇನುತುಪ್ಪ ಇವುಗಳಲ್ಲಿ ಬೆಸ್ಟ್ ಯಾವುದು? ನೋಡಿ, ನಾವು ಪೋಷಕಾಂಶಗಳ ಬಗ್ಗೆ ಮಾತನಾಡಿದರೆ ಸಕ್ಕರೆ ಶೂನ್ಯ, ಬೆಲ್ಲದಲ್ಲಿ ಮಿನರಲ್ಸ್ ಇವೆ ಮತ್ತು ಜೇನುತುಪ್ಪದಲ್ಲಿ ಎನ್ಸೈಮ್ಗಳು ಮತ್ತು ಆಂಟಿಆಕ್ಸಿಡೆಂಟ್ಸ್ ಇವೆ. ನಾವು ಗ್ಲೈಸೆಮಿಕ್ ಇಂಡೆಕ್ಸ್, ಶುಗರ್ ಸ್ಪೈಕ್ ಬಗ್ಗೆ ಮಾತನಾಡಿದರೆ ಸಕ್ಕರೆ ಅತಿ ವೇಗ, ಬೆಲ್ಲ ಅದಕ್ಕಿಂತ ಸ್ವಲ್ಪ ಕಡಿಮೆ ಮತ್ತು ಜೇನುತುಪ್ಪ ಇವೆರಡಕ್ಕಿಂತ ಕಡಿಮೆ. ನಾವು ಆಯುರ್ವೇದದ ದೃಷ್ಟಿಯಿಂದ ನೋಡಿದರೆ ಸಕ್ಕರೆ ವಿಷ, ಬೆಲ್ಲ ಒಂದು ಜೀರ್ಣಕಾರಿ ಮತ್ತು ಬಿಸಿಗುಣದ್ದು ಮತ್ತು ಜೇನುತುಪ್ಪ ಒಂದು ಔಷಧಿ, ಇದನ್ನು ಬಿಸಿ ಮಾಡಬಾರದು. ಹಾಗಾದರೆ ಸ್ನೇಹಿತರೆ, ನನ್ನ ತೀರ್ಮಾನ ಇದು. ನಂಬರ್ ತ್ರೀ ಅಂದರೆ ಅತಿ ಕೆಟ್ಟದು, ಬಿಳಿ ಸಕ್ಕರೆ. ಇದನ್ನು ಇಂದೇ ನಿಮ್ಮ ಅಡುಗೆ ಮನೆಯಿಂದ ಹೊರಗೆ ಎಸೆಯಿರಿ, ಇದು ವಿಷ. ನಂಬರ್ ಎರಡು ಅಂದರೆ ಸಕ್ಕರೆಯ ಸರಿಯಾದ ಪರ್ಯಾಯ ಬೆಲ್ಲ. ಹೌದು, ನಿಮ್ಮ ದೈನಂದಿನ ಬಳಕೆಗಾಗಿ, ಉದಾಹರಣೆಗೆ ಚಹಾದಲ್ಲಿ ನೀವು ಸಪ್ಪೆ ಕುಡಿಯಲು ಆಗದಿದ್ದರೆ ಸ್ವಲ್ಪ ಹಾಕುವುದು, ಅಥವಾ ಯಾವುದಾದರೂ ಸಿಹಿ ತಿನಿಸು ಮಾಡುವುದು, ಅಥವಾ ಮಕ್ಕಳಿಗೆ ಹಾಲು ಕೊಡುವುದು, ಇವುಗಳಿಗೆ ಬಿಳಿ ಸಕ್ಕರೆಯ ಬದಲು ಬೆಲ್ಲದ ಪುಡಿ ಅಥವಾ ದೇಸಿ ಬೆಲ್ಲವನ್ನು ಬಳಸುವುದು ಅತ್ಯಂತ ಬುದ್ಧಿವಂತಿಕೆಯ ಅಪ್ಗ್ರೇಡ್. ಇದು ನಿಮಗೆ ಸಿಹಿಯ ಜೊತೆಗೆ ಸ್ವಲ್ಪ ಪೋಷಕಾಂಶಗಳನ್ನು ಕೊಡುತ್ತದೆ. ಆದರೆ ನೆನಪಿರಲಿ, ಪ್ರಮಾಣ ಸೀಮಿತವಾಗಿರಬೇಕು. ಮತ್ತು ನಂಬರ್ ಒನ್ ಅಂದರೆ ಅತ್ಯುತ್ತಮ, ಆದರೆ ಒಂದು ಔಷಧಿಯಂತೆ ಜೇನುತುಪ್ಪ. ಜೇನುತುಪ್ಪವನ್ನು ನಿಮ್ಮ ಔಷಧಿ ಎಂದು ತಿಳಿಯಿರಿ, ಸಕ್ಕರೆ ಎಂದು ಅಲ್ಲ. ಇದನ್ನು ಪ್ರತಿದಿನದ ಚಹಾ ಕಾಫಿಯಲ್ಲಿ ಹಾಕಬೇಡಿ. ಇದನ್ನು ಬೆಳಿಗ್ಗೆ ಉಗುರು ಬೆಚ್ಚಗಿನ ನೀರಿನಲ್ಲಿ ಇಮ್ಯುನಿಟಿಗಾಗಿ ತೆಗೆದುಕೊಳ್ಳಿ, ಅಥವಾ ಕೆಮ್ಮು ಶೀತದಲ್ಲಿ ಶುಂಠಿಯೊಂದಿಗೆ ತೆಗೆದುಕೊಳ್ಳಿ, ಅಥವಾ ಕೆಲವೊಮ್ಮೆ ಬ್ರೆಡ್ ಮೇಲೆ ಹಚ್ಚಿ ತಿನ್ನಿರಿ. ಮತ್ತು ಯಾವಾಗಲೂ ಅಸಲಿ ಮತ್ತು ಕಚ್ಚಾ ಜೇನುತುಪ್ಪವನ್ನೇ ತೆಗೆದುಕೊಳ್ಳಿ. ಹಾಗಾದರೆ ಸ್ನೇಹಿತರೆ, ಸಾರಾಂಶವೇನೆಂದರೆ ಸಕ್ಕರೆಯನ್ನು ಓಡಿಸಿ, ಬೆಲ್ಲವನ್ನು ಅಪ್ಪಿಕೊಳ್ಳಿ ಸೀಮಿತ ಪ್ರಮಾಣದಲ್ಲಿ, ಮತ್ತು ಜೇನುತುಪ್ಪಕ್ಕೆ ಒಂದು ಔಷಧಿಯಂತೆ ಗೌರವ ಕೊಡಿ. ನಿಮ್ಮ ಆರೋಗ್ಯದ ನಿಯಂತ್ರಣ ನಿಮ್ಮ ಕೈಯಲ್ಲೇ ಇದೆ. ಈ ಚಿಕ್ಕ ಚಿಕ್ಕ ಬದಲಾವಣೆಗಳೇ ನಿಮ್ಮ ಜೀವನದಲ್ಲಿ ದೊಡ್ಡ ವ್ಯತ್ಯಾಸವನ್ನು ತರುತ್ತವೆ. ಇಂದು ಈ ಮೂರು ವಸ್ತುಗಳ ಬಗ್ಗೆ ನಿಮ್ಮ ಎಲ್ಲಾ ಗಂಧಗಳು ದೂರವಾಗಿರಬಹುದು ಎಂದು ನಾನು ಭಾವಿಸುತ್ತೇನೆ. ನೀವು ಈ ಮೂರರಲ್ಲಿ ಯಾವುದನ್ನು ಬಳಸುತ್ತೀರಿ ಮತ್ತು ಏಕೆ? ಮತ್ತು ನೀವು ಇಂದಿನಿಂದ ಸಕ್ಕರೆಯನ್ನು ತೆಗೆದು ಬೆಲ್ಲವನ್ನು ಅಳವಡಿಸಿಕೊಳ್ಳುವ ನಿರ್ಧಾರ ಮಾಡುತ್ತಿದ್ದೀರಾ? ನನಗೆ ಕೆಳಗಿನ ಕಮೆಂಟ್ ವಿಭಾಗದಲ್ಲಿ ನಿಮ್ಮ ಕಥೆಯನ್ನು ಖಂಡಿತ ತಿಳಿಸಿ. ನಿಮ್ಮ ಕಮೆಂಟ್ಗಳನ್ನು ಓದಿ ನನಗೆ ಬಹಳ ಸ್ಫೂರ್ತಿ ಸಿಗುತ್ತದೆ. ನಿಮ್ಮ ಬಗ್ಗೆ ಕಾಳಜಿ ವಹಿಸಿ, ಆರೋಗ್ಯವಾಗಿರಿ. ನಮಸ್ಕಾರ.